ಹಾಗೂ ಕರ್ನಾಟಕ ಸರ್ಕಾರದಲ್ಲಿ ಗೃಹ ಮಂತ್ರಿಗಳಾಗಿ, ಹಿರಿಯ ಸಚಿವರಾಗಿ, ಸಮಾಜದಲ್ಲಿ ಅತ್ಯಂತ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಈಗಲೂ ಸಹ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಜಿ ಆರ್ ಸಿಂಧ್ಯಾ ಅವರೇ, ಡಾಕ್ಟರ್ ಗಿಡ್ಡೇಗೌಡರೇ, ವೆಂಕಟೇಶ್ ಅವರೇ, ತಾಯಂದಿರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಮಹಾಜನರೇ,
ಆರ್ಟಿಕಲ್ ಬರೆದ ಸುರೇಶ್ ಬಾಬು ಯಾರು? ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ಆ ಪ್ರೀತಮ್ ಗೌಡ್ರ ರೋಡಲ್ಲಿ ಒಳ್ಳೆ ಆರ್ಟಿಕಲ್ ಬರ್ತಾರೆ ಸುರೇಶ್ ಬಾಬು ಅಂತ ಊರಲ್ಲಿ.
ಬಹುಶಃ ಇದೊಂದು ಸುಂದರ ಸಮಾರಂಭ ಅಂತೇಳಿ ನಾನಾದರೂ ಭಾವಿಸಿಕೊಳ್ತೇನೆ. ಈಗಾಗಲೇ ಸನ್ಮಾನ ಸಮಾರಂಭ ನಡೀತಾ ಇದೆ. ಅದನ್ನು ನೋಡಿ ನಿಮಗೂ ಸಹ ಬಹಳ ಸಂತೋಷ ಆಗ್ತಾ ಇದೆ. ನಮಗೂ ಒಂದು ದಿವಸ ಇಂಥ ಒಂದು ಸನ್ಮಾನ ಸಿಕ್ಕಿದ್ರೆ ಒಳ್ಳೆಯದಲ್ವಾ ಅಂತೇಳಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಬರ್ತದೆ. ಹಾಗೆಲ್ಲ ನೀವು ಆಗಬೇಕು ಅಂತ ಹೇಳಿದ್ರೆ ನೀವು ಸಹ ಸಾಧಕರಾಗಬೇಕಾಗ್ತದೆ. ಆ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ತಮ್ಮನ್ನ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಬೇಕಾಗ್ತದೆ. ಈಗಾಗಲೇ ಸಿಂಧ್ಯಾಜಿಯವರು ಬಹಳಷ್ಟು ಮೌಲ್ಯಾಧಾರಿತ ಮಾತುಗಳನ್ನ ತಮ್ಗೆ ಹೇಳಿದ್ದಾರೆ. ಅವ್ರನ್ನ ನೋಡಿ ನಾನು ಬಂದ ತಕ್ಷಣ ನೋಡಿ ಅವರಿಗೆ ನನಗೆ ಆಶ್ಚರ್ಯ ಆಯಿತು, ಇದೇನು ಈ ಡ್ರೆಸ್ಸಲ್ಲಿ ಇವ್ರು ಕೂತಿದ್ದಾರಲ್ಲ ಅಂತ ಹೇಳಿ ಗಾಬರಿ ಆದೆ ನಾನು. ಯಾಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮ್ಮ ಮೂರು ಸಾವಿರ ಮಠದ ವಿವಾದ ನಡೆದಂತ ಸಂದರ್ಭದಲ್ಲಿ ಅವರು ಗೃಹ ಸಚಿವರಾಗಿದ್ದರು. ನಾನು ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಅವರನ್ನ ಎರಡು ಮೂರು ಸಲ ಭೇಟಿ ಆದ್ರು. ಜೆ ಎಚ್ ಪಟೇಲ್ ಅವಾಗ ಮುಖ್ಯಮಂತ್ರಿ ಆಗಿದ್ರು. ಅಂತ ಒಂದು ಸಂದರ್ಭದಲ್ಲಿ ಅವರು ಅನೇಕ ಸವಾಲುಗಳನ್ನ ನಾನು ಎದುರಿಸಬೇಕಾಗ್ತದೆ ಅಂತ ಒಂದು ತೊಂದರೆ ಇದ್ದ ಸಂದರ್ಭದಲ್ಲಿ ಅವರು ನಮ್ಮ ಜೊತೆಯಲ್ಲಿ ನಿಂತು ನನಗೆ ವೈಯಕ್ತಿಕವಾಗಿ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಗೃಹ ಸಚಿವರಾಗಿ ಅವರು ನನ್ನನ್ನು ನೋಡಿಕೊಂಡಂತ ರೀತಿಯನ್ನ ಇವತ್ತು ಸಹ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಈಗ ನೋಡಿದಾಗ ಆಶ್ಚರ್ಯ ಆಯ್ತು. ಅವಾಗ ತೊಂಬತ್ತೆಂಟು, ಈಗಲೇ ಸಿಂಧ್ಯಾ ಅವ್ರಿಗೆ ಏಜ್ ಆಗಿರ್ಬೇಕು, ಬಹುಶಃ ಅವ್ರನ್ನ ನೋಡ್ಬೇಕಲ್ಲ ಅಂತೇಳಿ ಬಹಳಷ್ಟು ದಿನಗಳಿಂದ ನಾನು ನೋಡ್ತಾ ಇದ್ದೆ, ಯೋಚನೆ ಮಾಡ್ತಾ ಇದ್ದೆ. ಈಗ ನೋಡಿದ್ರೆ ಅವ್ರು ಇನ್ನೂ ಒಂದು ಒಳ್ಳೆಯ ಯುವಕರಂತೆ, ಒಬ್ಬ ಯುವ ಉತ್ಸಾಹಿ ವಿದ್ಯಾರ್ಥಿಯಂತೆ ಅವರು ಇವತ್ತು ಓಡಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಅದನ್ನ ನೋಡಿ ಬಹಳ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಅವರು ಬಹುಶಃ ಜೆ ಎಚ್ ಪಟೇಲ್ ಸರ್ಕಾರದಲ್ಲಿ ಹಿರಿಯ ಸಚಿವರ ಮಾತು ಬಹಳಷ್ಟು ನಡೀತಾ ಇತ್ತು. ಅವರು ಕನಕಪುರದಲ್ಲಿ ಚುನಾವಣೆಗಳಲ್ಲಿ ದೊಡ್ಡ ದೊಡ್ಡ ಒಳ್ಳೆಯ ವ್ಯಕ್ತಿಗಳ ಎದುರಿಗೆ ಅವರನ್ನ ಸೋಲಿಸಿ ಜಯ ಜಯಗಳಿಸಿದಂತ ವ್ಯಕ್ತಿಗಳು ಪಿ ಜಿ ಆರ್ ಸಿಂಧಿಯಾ ಅವರು. ಅವ್ರು ಯಾರು ಅಂತೇಳಿ ನಿಮ್ಗೆಲ್ಲ ಗೊತ್ತಿದೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ವಿದ್ಯಾರ್ಥಿಗಳಿಗೆ ಹೇಳಿದ್ರು, ಸಿದ್ದಯ್ಯ ಪುರಾಣಿಕರು ಒಂದು, ನಾನು ಭಾಷಣ ಬಹಳಷ್ಟು ಹೋಗೋದಿಲ್ಲ, ಬಹಳಷ್ಟು ಜನಕ್ಕಿನ್ನ ಸನ್ಮಾನ ಇದೆ. ನಾವ್ ಯಾಕೆ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ, ಮೊದಲು ಫಸ್ಟ್ ಫಸ್ಟ್ ಭಾಷಣ ಮಾಡೋರೆಲ್ಲ ನಿಮ್ಗೆಲ್ಲ ದೇವ್ರ ಕಂಡಂಗ್ ಕಾಣ್ತಾರೆ, ಕೊನೆ ಕೊನೆಗೆ ಭಾಷಣ ಮಾಡಲ್ಲ ದೆವ್ವ ಕಂಡಂಗ್ ಕಾಣ್ತಾರೆ. ಯಾಕೆ ನಿಮ್ಗೆಲ್ಲ ಬೋರ್ ಆಗಿರ್ತದೆ, ಆಗಿರ್ತದೆ, ಅಯ್ಯೋ ಇವ್ರು ಬಿಟ್ರಲ್ಲ ಬಿಟ್ರು ಸಾಕಲ್ಲಪ್ಪ, ಯಾಕೆ ಕೊಟ್ಟು ಇವ್ರ ಕೈ ಮೈಕು ಅನ್ನೋ ಪರಿಸ್ಥಿತಿಗೆ ನೀವೆಲ್ಲ ಬಂದ್ಬಿಡ್ತೀರಿ. ಸಿದ್ದಯ್ಯ ಪುರಾಣಿಕ ಒಂದು ಮಾತನ್ನ ಹೇಳ್ತಾರೆ, ಏನಾದರೂ ಆಗು ಮೊದಲು ಮಾನವನಾಗು, ಓದು ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಚಾರುವಾಕನೇ ಆಗು, ರಾಷ್ಟ್ರಭಕ್ತನೇ ಆಗು, ರಾಜಕಾರಣಿಯಾಗು, ವಿಜ್ಞಾನಿಯಾಗು, ಕಲೆಗಾರನಾಗು, ವ್ಯಾಪಾರಿಯಾಗು, ಏನಾದರೂ ಸರಿಯೇ ನಿನ್ನೊಲುವಿನಂತಾಗು, ಮೊದಲು ಮಾನವನಾಗು ಅನ್ನುವಂಥ ಮಾತನ್ನ ಸಿದ್ದಯ್ಯ ಪುರಾಣ ಕೇಳ್ತಾರೆ. ಆ ಮಾತುಗಳನ್ನು ನಮ್ಮ ಸಿಂಧ್ಯಾಜಿಯವರು ಹೇಳಿದ್ರು. ಇವತ್ತು ನಮಗೆ ಯಾವುದೇ ಧರ್ಮ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ನಮ್ಗೆಲ್ಲರಿಗೂ ಬೇಕಾಗಿರುವಂತ ಇವತ್ತು ಮಾನವೀಯತೆ ಅಂತೇಳಿ ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ ಅವ್ರಿಗೆ ಸಂಸ್ಕಾರದ ಸಂಸ್ಕಾರದ ಕೊರತೆ ಇರೋದ್ರಿಂದ ಇವತ್ತು ನೇತಾರೆ. ನಿನ್ನೆ ಮೊನ್ನೆ ನಾವು ಟಿವಿಯಲ್ಲಿ ನೋಡಿದ್ವಿ, ಒಬ್ಬ ದೊಡ್ಡ ಪೊಲೀಸ್ ಆಫೀಸರನ್ನ ತನ್ನ ಪತ್ನಿಯವರನ್ನ ಕೊಲ್ಲುವಂತಹ ಒಂದು ಸಂದರ್ಭವನ್ನು ನೋಡಿದ್ದೇವೆ. ತಂದೆ ಮಕ್ಕಳನ್ನ ಕೊಲ್ಲುವಂತಹ ಸಂದರ್ಭಗಳನ್ನ ನೋಡ್ತಾ ಇದ್ದೇವೆ. ಆಮೇಲೆ ಮಕ್ಕಳು ತಾಯಿ ಅನ್ನುವಂಥ ಸಂದರ್ಭಗಳು, ಈ ಮರ್ಡರ್ ಅನ್ನುವಂಥದ್ದು ಇವತ್ತು ಬಹಳಷ್ಟು ಅವ್ರು ಈಸಿ ಆಗಿಬಿಟ್ಟಿದೆ. ಈ ಕೊಲ್ಲುವಂತಹದ್ದು ಅನ್ನುವಂಥದ್ದು ಅದು ಬೆಲೆ ಇಲ್ಲದಂತಾಗಿದೆ. ಮನುಷ್ಯನ ಬದುಕೆ ಬೆಲೆಯೇ ಇಲ್ಲದಂತ ಒಂದು ಸುಸಂದರ್ಭ ಇವತ್ತಿನ ಸಮಾಜದಲ್ಲಿ ಬೆಳೀತಾ ಇದೆ. ಅಂತ ಒಂದು ಸಮಾಜವನ್ನ ತಿದ್ದಬೇಕು, ಅವರನ್ನ ಸುಸಂಸ್ಕೃತರನ್ನಾಗಿ ಮಾಡಬೇಕು ಅಂತದೆ ಈ ಸ್ಕೌಟ್ಸ್ ಮತ್ತು ಗೈಡಿನ ಮಹಾ ಒಂದು ಉದ್ದೇಶ ಅಂತೇಳಿ ನಾವಿಲ್ಲಿ ಭಾವಿಸ್ಕೊಳ್ಬೇಕಾಗ್ತದೆ. ಬಂಧುಗಳೇ, ಗಿರೀಶ ಆತನ ಬಗ್ಗೆ ಬಹಳಷ್ಟು ಮಾತುಗಳನ್ನ ಹೇಳಿದ್ರು. ಏನು ಹೇಳಿದ್ರೆ ಕಬೀರ್ ದಾಸ್ ಒಂದು ಮಾತನ್ನ ಹೇಳ್ತಾರೆ, ಬಹಳ ಸುಂದರವಾಗಿರ್ತಕ್ಕಂಥ ಮಾತು. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀನು ಹುಟ್ಟುವಾಗ ನೀನು ಅಳುತ್ತಿರು, ನೀನು ಹುಟ್ಟುವಾಗ ನೀನು ಅಳುತ್ತಿರು, ಜಗತ್ತ ಜನರು ನಿನಗಾಗಿ ನಗುತ್ತಿರಲಿ. ನೀನು ಜಗತ್ತನ್ನು ಬಿಟ್ಟು ಹೋಗುವಾಗ ನೀನು ನಗುತ್ತಿರು, ನೀನು ಜಗತ್ತನ್ನು ಬಿಟ್ಟು ಹೋಗುವಾಗ ನೀನು ನಗುತ್ತಿರು, ಜಗತ್ತಿನ ಜನರು ನಿನಗಾಗಿ ಅಳು ಅಂತೇಳಿ ಕಬೀರ್ ದಾಸ್ ಬಹಳಷ್ಟು ಸುಂದರವಾದ ಮಾತನ್ನು ಹೇಳ್ತಾರೆ. ಇದರ ಇಷ್ಟೇ, ತಾಯಿಯ ಗರ್ಭದಲ್ಲಿರುವಂತ ಮಗು ನವಮಾಸಗಳನ್ನ ತುಂಬಿದ ಮೇಲೆ ಅದು ಈ ಭೂಮಿಗೆ ಬರುವಂತ ಸಂದರ್ಭದಲ್ಲಿ ಆ ಮಗು ಅಳ್ತಾ ಇರ್ತದೆ. ಬಹುಶಃ ಮಗು ಯಾವುದೇ ತಾಯಿಯ ಗರ್ಭದಿಂದ ಹೊರಗಡೆ ಬರ್ತಕ್ಕಂಥ ಮಗು ನಗ್ತದೆಯೇ? ನಗಲ್ಲ, ಅದು ಅಳ್ತದೆ. ಯಾಕೆ ಅಳ್ತದೆ ಅಂತ ಹೇಳಿದ್ರೆ, ಭಗವಂತ ಈ ಭವಬಂಧನ ಅನ್ನುವಂತ ಜಗತ್ತಿಗೆ ನನ್ನನ್ನ ಕಳಿಸ್ತಾ ಇದ್ದೀಯಾ, ಇದು ನನಗೆ ಬೇಕಾಗಿತ್ತೆ ಅಂತೇಳಿ ಆ ಮಗು ಅಳ್ತಾ ಇದ್ರೆ ನಾವೆಲ್ಲ ಖುಷಿ ಪಡ್ತಾ ಇರ್ತೀವಿ. ನಮ್ಮನೆಗೆ ಒಂದು ಹೆಣ್ಣು ಮಗು ಬರ್ ನಮ್ಮನೆಗೆ ಒಂದು ಗಂಡು ಮಗು ಬರ್ತಾ ಇದೆ ಅಂತ ಹೇಳಿ ನಾವೆಲ್ಲ ಸಿ ಎ. ಆತ ವೃದ್ಧನಾದ ಮೇಲೆ ಅವನು ಯೋಚನೆ ಮಾಡ್ತಾನೆ. ನಾವ್ ಯಾರಾದ್ರೂ ಇವತ್ತಿನ ದಿವಸ ನೀವು ಯಾವ್ದೋ ಒಂದು ಎಷ್ಟೋ ಜನಗಳನ್ನ ನಾನು ಮಾತಾಡಿಸಿದಾಗ ಯಜಮಾನ್ರೆ ವಯಸ್ಸಾದವರು ಜಗಲಿ ಮೇಲೆ ಕೂತಿರ್ತಾರೆ, ಯಜಮಾನ್ರೆ ನೀವು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಎಷ್ಟೋ ಜನ ನನ್ನ ಕೇಳಿ ಒಂದೇ ಮಾತು ಹೇಳ್ತಾರೆ, ಸ್ವಾಮೀಜಿ ನನ್ಗಿನ್ನೂ ಭಗವಂತ ಕರ್ಕೊಂಡಿಲ್ವಲ್ಲ, ನಾನು ಬಿಟ್ಟಿದ್ದಾನಲ್ಲ ಅಂತೇಳಿ ಅವರು ಆ ಮಾತುಗಳನ್ನ ಹೇಳ್ತಾರೆ. ಆವಾಗ ಅವರಿಗೆ ಅಲ್ಲಿ ಈ ಮ- ಮ- ವೈ ಆ- ಆ- ಆ ಸಂದರ್ಭದಲ್ಲಿ ಅವ್ರಿಗಾಗ್ಲೇ ಮನುಷ್ಯನ ಬದುಕಿನ ಬಗ್ಗೆ ಆತನ ಬಗ್ಗೆ ಜುಗುಪ್ಸೆ ಬಂದಿರ್ತದೆ. ಈ ಸಾಕು, ಈ ಜಗತ್ತು ಸಾಕು, ನಾನಿಲ್ಲಿಂದ ಹೋಗ್ಬೇಕು ಅನ್ನುವಂತ ಸಾ ಬಂದಿರ್ತದೆ. ಜಗತ್ತು ಸಾಕು ಅನ್ನುವಂತ ಮಟ್ಟಕ್ಕೆ ಮನುಷ್ಯ ಬಂದಿರ್ತಾನೆ. ಅದಕ್ಕೆ ಕಬೀರ್ ಹೇಳ್ತಾರೆ, ನೀನು ಜಗತ್ತನ್ನು ಬಿಟ್ಟು ಹೋಗುವಾಗ ನೀನು ನಗುತ್ತಿರು, ಜಗತ್ತಿನ ಜನರು ಅಳುತ್ತಿರಲಿ ಎನ್ನುವಂತ ಮಾತನ್ನ ಕಬೀರ್ದಾಸ್ ಹೇಳ್ತಾರೆ. ನಮ್ಮ ಈ ಸಾವು ಬದುಕಿನ ಮಧ್ಯೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥದ್ದೇ ನಾನು ಹೇಳ್ತಾ ಇರ್ತಕ್ಕಂಥದ್ದು.
ಬರೋಣ ಹೋಗಿ.
ಈ ಗಿರೀಶ್ ಅವ್ರ ಬಗ್ಗೆ ಸಿಂಧ್ಯಾಜಿ ಅವರು ಹೇಳಿದ್ರು, ಎಷ್ಟೋ ಬಾವಿಗಳನ್ನ ಅವರು ಸ್ವಚ್ಛ ಮಾಡಿರ್ತಕ್ಕಂಥದ್ದು, ಗಿಡಗಳನ್ನ ನೆಟ್ಟಿರುವಂತಹದ್ದು, ಸಮಾಜದಲ್ಲಿ ಸೇವೆ ಮಾಡುವಂತಹದ್ದು, ಅದು ಮಾತ್ರ ಉಳಿತದೆ ವಿನ ನಮ್ಮ ಬೇರೆ ಯಾವುದು ಸಹ ಉಳಿಯೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಮ್ಮನ್ನೆಲ್ಲ ಇಂಥ ಒಂದು ವೇದಿಕೆ ಕರೆಸಿ ಮಾತನಾಡ್ಲಿಕ್ಕೆ ತಾವು ಅವಕಾಶ ಕೊಟ್ಟಿದ್ದಕ್ಕಾಗಿ ಬಹಳ ಸಂತೋಷ ಆಗ್ತಾ ಇದೆ.
ಸರಿ, ಬಂದೆ ಒಂದು ಐದು ನಿಮಿಷ.
ಈ ಸಿಂಧ್ಯಾಜಿಯವರ ಮಾರ್ಗದರ್ಶನದಲ್ಲಿ ಈ ಸ್ಕೌಟ್ಸ್ ಮತ್ತು ಗೈಡ್ ಅನ್ನುವಂಥದ್ದು ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆರೀಲಿ.
ನಿಮ್ಮ ಬ್ಯಾಗಲ್ಲಿದೆ ನೋಡಿ ಚಾರ್ಜರು ನಾಲ್ಕೈದು.
ಗಿರೀಶ್ ಅನ್ನುವಂಥ ವ್ಯಕ್ತಿಗಳು ಇನ್ನೂ ಸಾವಿರಾರು ಜನ ಈ ಸಮಾಜದಲ್ಲಿ ಸಮಾಜವನ್ನು ತಿದ್ದುವಂತ, ಪರಿಸರವನ್ನ ಬೆಳೆಸುವಂತ ಹಾಗೂ ಈ ಒಂದು ಸಮಾಜದ ಕೊಳಕನ್ನ ತೊಳೆಯುವಂತ ಕೆಲಸವನ್ನ ಮಾಡ್ಲಿ ಅಂತೇಳಿ ನಾವಾದ್ರು ಹಾರೈಸಿ ಅವ್ರು ಒಳ್ಳೇದಾಗ್ಲಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಅಲ್ವಾ? G road, M B G road ಒಂಬತ್ತು ಯಾಕೆ? ಕಾರು
ಈ ಸಂದರ್ಭದಲ್ಲಿ ಸಿಂಧ್ಯಾಜಿ ಅವರಿಗೆ ನನಗೆ ವೈಯಕ್ತಿಕವಾಗಿ ಸಿಕ್ಕಿರ್ಲಿಲ್ಲ.
ಇಲ್ಲ, ಯಾಕೆ?
ಅಂದಿನ ಸಂದರ್ಭದಲ್ಲಿ ಅವರು ನನಗೆ ಮಾಡಿದ ಒಂದು ಸಹಾಯಕ್ಕೋಸ್ಕರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಕಾರ್ಯಕ್ರಮ ಮುಗಿಬೇಕು.
ನಮಸ್ತೆ.
ತಗೊಂಡೋದ್ರ ತಗೊಂಡೋಗು.